Hi guys.
Welcome. Hi friends and family, welcome to ashel new life. ಹೇಳು ಎಲ್ಲರಿಗೂ ಹಾಯ್, ಗುಡ್ ಮಾರ್ನಿಂಗ್.
ಹಾಯ್.
ನಾವಿವತ್ತು ಸೀತಾ ಭೈರವೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ.
ಜ್ವರ ಕೇಳ್ಬೇಕು, ಕೇಳ್ಸಲ್ಲ. ಸೀತಾ ಭೈರವೇಶ್ವರ
ಭೈರವೇಶ್ವರ
ಟೆಂಪಲ್ಗೆ
ಟೆಂಪಲ್ಗೆ
ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ.
ಸೊ ಇವತ್ತು ಯಾರ್ಯಾರೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಸೀತಾಭೈರವೇಶ್ವರ ಟೆಂಪಲ್ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ನಿಯರ್ ಬೈಯಲ್ಲಿ ಕೈಲಾಸಗಿರಿ ಬೆಟ್ಟ ಕೂಡ ಇದೆ. ಸೊ ಅದನ್ನು ವಿಸಿಟ್ ಮಾಡ್ಕೊಂಡು ಅದೇ ಕೈವಾರಕ್ಕೆ ಆದರೆ ಹೋಗ್ತೀವಿ, ಇಲ್ಲ ಅಂತೇಳಿದ್ರೆ ನಾನು ಆದಿಯೋಗಿ ಹೋಗಬೇಕು ಅಂತ ಪ್ಲ್ಯಾನಿಂಗ್ ಇದೆ. ತುಂಬ ವರ್ಷಗಳಾಗಿತ್ತು, ಫ್ಯಾಮಿಲಿ ಸಮೇತ ಹೋಗೋಣ ಅಂತೇಳಿ ನಾನು, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನನ್ನ ತಂಗಿ ಎಲ್ಲರೂ ಇವತ್ತು ಫ್ಯಾಮಿಲಿ ಸಮೇತವಾಗಿ ನಾವು ದೇವಸ್ಥಾನಕ್ಕೆ ಇವತ್ತು ಹೋಗೋಣ ಅಂತೇಳಿ ಒನ್ ಡೇ ಟ್ರಿಪ್ನ ಫ್ಯಾಮಿಲಿ ಟ್ರಿಪ್ ಕೂಡ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ಕೆ ಆರ್ ಪುರಮಿಂದ ನಾವು ಹೆಚ್ ಕ್ರಾಸು, ಹೆಚ್ ಕ್ರಾಸಿಂದ ಹಾಗೆ ಸೊ ನಮ್ಮ ಸೀತಾಭೈರವೇಶ್ವರ ಬೆಟ್ಟ ಲೊಕೇಶನ್ ಬರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸೊ ಇಲ್ಲಿ ತುಂಬ ಜನ ಶೂಟಿಂಗ್ ಮಾಡಿದ್ದಾರೆ. ಇದನ್ನು ನೋಡಿ ಅಂದ್ಕೊಂಡೆ ನಾನು ಈ ಕಡೆ ಎಲ್ಲೋ ಬಂದಿದ್ದೀನಲ್ವ ಅಂತ. ಇಲ್ಲೆಲ್ಲ ತುಂಬ ಶೂಟಿಂಗ್ಗಳು ಕೂಡ ಆಗಿದೆ. ಹಾಗೆ ಎಲ್ಲ ಹೊಟ್ಟೆ ಹಶು ಅಂತೇಳಿ ಟಿಫನ್ಗೆ ಅಂತ ಕೂತ್ಕೊಂಡು, ಅದರಲ್ಲೂ ನಮ್ಮ ಚಿಕ್ಕಮ್ಮ ಸಖತ್ತಾಗಿ ಮಾಡಿದರು, ಮನೆಯಲ್ಲೇ ಮಾಡಿರೋಂಥ ಪಲಾವ್. ಯಾಕಂದರೆ ಅವರೆಲ್ಲ ನಾವು ಹೊರಗಡೆ ಬರಬೇಕು ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಪಲಾವ್ ಪ್ರಿಪೇರ್ ಮಾಡ್ಕೊಂಡು ತೊಗೊಂಬಂದಿದ್ರು. ಜೊತೆಯಲ್ಲಿ ವಡೆ ತೊಗೊಂಡು ಅಲ್ಲಿ ತಿನ್ನೋಣ ಅಂತ ಹೇಳ್ಕೊಂಡು. ಈಗ ತುಂಬಾ ಟೇಸ್ಟಾಗಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ ಅವರು. ನೆಕ್ಸ್ಟ್ ಒಳ್ಳೊಳ್ಳೆ ರೆಸಿಪಿಯನ್ನು ಮಾಡ್ತಾರೆ. ಒಂದು ದಿವಸ ಅವ್ರ ಕೈಲಿ ಅಡುಗೆ ಮಾಡಿಸಿ ನಿಮಗೆ ತೋರಿಸ್ತೀನಿ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಅವರು. ಸಖತ್ತಾಗಿತ್ತು ವೆಜಿಟೇಬಲ್ ಪಲಾವು. ನನಗೊಂದು ಸ್ವಲ್ಪ ಲೈಟಾಗಿ ಖಾರ ಅನ್ನಿಸ್ತು, ಯಾಕಂದ್ರೆ ನಾನು ಖಾರ ತಿನ್ನೋದಿಲ್ಲ, ಅದಕ್ಕೋಸ್ಕರ. ತುಂಬ ಚೆನ್ನಾಗಿತ್ತು. ತಿಂದು ನಾವು ಮಕ್ಳಿಗೆಲ್ಲ ತಿನ್ನಿಸಿ ಈಗ ಸೀತಾಭೈರವೇಶ್ವರ ಹೋಗೋಣ, ಉಪವಾಸ ಹೋಗೋಣ ಅಂತ ಅಂದ್ಕೊಂಡ್ವಿ. ಎಲ್ಲ ಮಕ್ಕಳೆಲ್ಲ ಹಶ್ವಾಗಿದೆ ಹಶ್ವಾಗಿದೆ ಅಂತ ಇದ್ದರು. ಸೊ ನಮಗೂ ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಮೂರುವರೆಗೆ ಎದ್ದಿದ್ದು, ಹಾಗಾಗಿ ಸ್ವಲ್ಪ ಹಶ್ವಾಯಿತು ಅಂತೇಳಿ ಟಿಫನ್ ಮಾಡಿಕೊಂಡು. ಇನ್ನೊಂದು ಏನಪ್ಪ ಅಂದರೆ, ಫ್ಯಾಮಿಲಿ ಎಲ್ಲ ಹೋಗಬೇಕಾದ್ರೆ ಈ ರೀತಿ ಅಡುಗೆ ಮಾಡ್ಕೊತ ಹೋಗಿ ತಿನ್ನೋದು ಒಂಥರ ಖುಷಿ ಅನಿಸುತ್ತೆ. ಏಕೆಂದರೆ ದುಡ್ಡು ಉಳಿಯುತ್ತೆ, ಖರ್ಚು ಕಮ್ಮಿ ಆಗುತ್ತೆ. ನಮ್ಮ ಮನೇಲೇ ಕುಕ್ಕಿಂಗ್ ಮಾಡಿಕೊಂಡು ಮತ್ತು ಹೊರಗಡೆ ಫುಡ್ಡು ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋದ್ಕಿಂತ ಇದು ಬೆಟರು. ಯಾಕಂದರೆ ಮಕ್ಕಳು ಮರಿಯೆಲ್ಲ ಹೋಗ್ತೀವಿ, ಮಕ್ಕಳಿಗೆ ಹೊಟ್ಟೆ ಏನೋ ಡೈಜೆಷನ್ ಆಗಲ್ಲ, ಏನಾದರೂ ಪ್ರಾಬ್ಲಮ್ ಆಗುತ್ತೆ ಹೊರಗಡೆ ಊಟ ಮಾಡಿದಾಗ, ಇಲ್ಲ ವಾಮಿಟ್ ಆಗುತ್ತೆ. ಸೊ ಇದಕ್ಕೆಲ್ಲ ನಾವು ಮನೇಲಿ ಮಾಡ್ಕೊಂಡು ಹೋಗ್ತೀವಲ್ಲ, ಅದೇ ನನಗೆ ಬೆಟರ್ ಆಪ್ಷನ್ ಅನ್ನಿಸ್ತು. ನಮ್ಮ ಚಿಕ್ಕಮ್ಮ ಅಂತೂ ಅಡುಗೆ ಅಂತೂ ಸಖತ್ತಾಗಿ ಮಾಡಿದರು. ಪಲಾವಂತೂ ನಾನಂತೂ ಎರಡೆರಡು ಸಲ ಹಾಕ್ಕೊಂಡು ಭರ್ಜರಿಯಾಗಿ ಬಾರಿಸ್ದೆ.
ನಾವೆಲ್ಲರೂ ಟಿಫನ್ನ ಮುಗಿಸಿ ಬಂದಿದ್ದೆ ಡೈರೆಕ್ಟ್ ಮನೆ ದೇವ್ರ ದೇವಸ್ಥಾನ ಹತ್ರ. ಸೊ ಇಲ್ಲೇ ಹೂವು ಎಲ್ಲ ತೊಗೊಂಬಂದಿದ್ದೆ. ಸೊ ಕಾಯಿ ಕರ್ಪೂರ ಎಲ್ಲ ತೊಗೊಳ್ಳೋಣ ಅಂತೇಳಿ ಎಲ್ಲರೂ ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಅಂತ ಕರಿತಾನೆ ಇದ್ರು. ಪಾಪ ಅಲ್ಲೊಂದು ವಯಸ್ಸಾದ ಅಜ್ಜಿ ಇದ್ರು, ಅವ್ರ ಹತ್ರ ತೊಗೊಳ್ಳೋಣ ಅಂತೇಳಿ ಇಲ್ಲಿಗೆ ಬಂದು.
ಬರಲ್ಲ ಮಗನೇ, ಬರಲ್ಲಮ್ಮ ದಪ್ಪಕಾಯಿ.
ಮೂರು ರೂಪಾಯಿ ಬರ್ತದೆ ಬಿಡಕ್ಕ.
ಏನಜ್ಜಿ ಜಾಸ್ತಿ ಹೇಳ್ತೀಯ ನೀನು?
ದಪ್ಪಕಾಯಿ ಚೆನ್ನಾಗಿದೆ. ನಂಗೆ ಪೂಜೆ ಸಾಮಾನು ಕೊಡು.
ಎರಡು ಬೇಕು, ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ಮಾಡ್ಕೊ.
ಬರಲ್ಲ ಮಗನೇ.
ಬರಲ್ಲ, ಬರ್ತೈತೆ ಅಜ್ಜಿ.
ಇನ್ನೇನು ಮಾಡ್ತೀನಮ್ಮ?
ಅಜ್ಜಿ ಫುಲ್ ಸ್ಟ್ರಾಂಗ್, ದೇವ್ರ ಪವರ್ಫುಲ್ ಆಗಿ ಆಶೀರ್ವಾದ ಮಾಡ್ಬಿಡ್ಲಿ ಅಂತ.
ನಿಮ್ಮಂಥವ್ರ ಆಶೀರ್ವಾದ ಮಾಡೋಣ.
ನೀವು ಆಶೀರ್ವಾದ ನಮಗ್ ಮಾಡ್ಬೇಕು, ನಮ್ಮ ಆಶೀರ್ವಾದ ಹಂಗನ್ಬಾರ್ದು ನೀವು.
ಹಾ,
ಏನು ಕಾಯಿ
ಏನಿದು?
ಹಾಂ.
ನಲ್ವತ್ತು ರೂಪಾಯಿಗೆ ಬರಲ್ಲ ಐಟಮ್ಗಳು.
ಊದ್ಗಡ್ಡಿ.
ನಾನು ಕೇಳಿರೋದು ನೂರು ರೂಪಾಯಿ ಕರೆಕ್ಟು.
ಇದು ಫಸ್ಟ್ ಟೈಮ್ ನೋಡ್ತಾ ಇರೋದಾರ ಊದ್ಗಡ್ಡಿ ಈ ತರ.
ಸೊ ಇಲ್ಲಿ ದೇವಸ್ಥಾನಕ್ಕೆ ಎರಡು ರೂಟ್ ಇದೆ. ಒಂದು ನಾವು ಕಾರಲ್ಲೋ ಗಾಡಿಯಲ್ಲೋ ಆದರೆ ಅದಕ್ಕೆ ಸಪ್ರೇಟ್ ರೂಟ್ನ ಮಾಡಿದ್ದಾರೆ. ಇಲ್ಲ ಅಂದರೆ ನಾವು ಮೆಟ್ಲನ್ನು ಹಾಕಿ ದೇವ್ರ ದರ್ಶನ ಮಾಡೋಕ್ಕೆ ಹೋಗ್ಬೋದು. ನಮಗೆ ಮಕ್ಕಳು ಮರಿಯೆಲ್ಲ ಕಡ್ಕೊ ಕರ್ಕೊಂಡು ಬೆಟ್ಟ ಎಲ್ಲ ಹಾಕೋದಕ್ಕೆ ಆಗಲ್ಲ ಅಂತೇಳ್ಬಿಟ್ಟು ಪಾರ್ಕಿಂಗ್ ಎಲ್ಲ ಮಾಡಿದ್ದಾರೆ ದೇವಸ್ಥಾನ ಪಕ್ಕದಲ್ಲೇ ಮೇಲೇ. ನಾವು ಇಲ್ಲಿಗೆ ಬಂದ್ಬಿಟ್ಟು ಡೈರೆಕ್ಟು. ಸೊ ನಿಮಗೆ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಸೊ ಇದ್ದ ಈ ಬೆಟ್ಟದ್ದು ಒಂದು ವಿಶೇಷತೆ ಇದೆ. ಸೊ ಅದನ್ನು ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಬನ್ನಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ.
ನಮಗೆ ಮಂಕಿ ಕೂದಲು.
ಸ್ನೇಹಿತರೆ, ನೀವು ನೋಡ್ತಾ ಇರಲ್ಲ ಈ ಬೆಟ್ಟ, ಈ ಬೆಟ್ಟದ ಮೇಲೆ ಎಷ್ಟೇ ಮಳೆ ನೀರು ಬಂದರೂ ಕೂಡ ಅದೇ ಹೀರ್ಕೊಳ್ಳುತ್ತಂತೆ. ಒಂದು ತೊಟ್ಟು ನೀರು ಕೂಡ ಕೆಳಗಡೆ ಬರೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಸೀತೆ ಬೆಟ್ಟ ಪುರಾತನ ಕಥೆಗಳಲ್ಲಿ ಒಂದಾಗಿರುವಂಥದ್ದು. ಸೀತೆ ಬೆಟ್ಟ ಶಿವ ಮತ್ತೆ ಭಸ್ಮಾಸುರ ಹಾಗೆ ಮೋಹಿನಿಗೆ ಕತೆಗೆ ಹೊಂದಿರೋ ದೇವಸ್ಥಾನ. ಕೃತಕ ಯುಗದಲ್ಲಿ ಭಸ್ಮಾಸುರ ಎಂಬ ರಾಕ್ಷಸ ಇದ್ನಂತೆ. ಸೊ ಅವನು ಸುಮಾರು ವರ್ಷ ತಪಸ್ಸನ್ನ ಮಾಡಿ ಶಿವನ್ನ ಮೆಚ್ಚಿಸಿ ಶಿವ ಪ್ರತ್ಯಕ್ಷನಾಗಿ ವರವನ್ನ ಕೇಳಿದಾಗ ಶಿವ ಬ ಅವನು ನನ್ಗೆ ಯಾರೇ ತಲೆ ಮೇಲೆ ಕೈ ಇಟ್ಟರು ಭಸ್ಮ ಹೋಗ್ಬೇಕು ಅಂತ ವರ ಕೇಳಿದಾಗ ಶಿವ ಆ ವರ ಕೊಡ್ತಾನಂತೆ. ಆಗ ಭಸ್ಮಾಸುರ ಒಂದು ಗಿಡದ ಮೇಲೆ ತಲೆ ಮೇಲೆ ಕೈ ಇಟ್ಟು ಆ ಗಿಡ ಭಸ್ಮವಾಗುತ್ತೆ. ಅದಾದಮೇಲೆ ಶಿವನಿಗೆ ಪರೀಕ್ಷೆ ಮಾಡೋಕ್ಕೆ ಹೋಗ್ತಾನೆ, ಆ ಶಿವನ ತಲೆ ಮೇಲೆ ಕೈ ಇಡೋಕ್ಕೆ ಅಂತ. ಆಗ ಶಿವ ಅಲ್ಲಿಂದ ಎದುರುಕೊಂಡು ಒಂದು ಸೀತಿ ಬೆಟ್ಟ ಅನ್ನೋ ಗುಹೆಯಲ್ಲಿ ಹೋಗಿ ಸೇರ್ಕೊತಾರೆ. ಹಾಗೆ ಮಹಾವಿಷ್ಣು ಅವತಾರದಲ್ಲಿ ಮನಮೋಹಿನಿ ಅನ್ನ ಅನ್ನಂತಹ ಒಂದು ನಾಟ್ಯ ಸುಂದರಿ ಬರ್ತಾಳೆ. ಆಗ ಮನಸ್ಸಾಗುತ್ತೆ ಭಸ್ಮಾಸುರನಿಗೆ ಮದುವೆ ಆಗಬೇಕು ಅಂತ. ಆಗ ಅವಳು ಹೇಳ್ತಾಳೆ, ನಾನು ಯಾರ ಜೊತೆ ಚೆನ್ನಾಗಿ ನಾಟ್ಯ ಮಾಡ್ತಾರೋ ನಾನು ಅವ್ರನ್ನ ಮದುವೆ ಆಗ್ತೀನಿ ಅಂತ. ಆಗ ಆ ನಾಟ್ಯ ಮಾಡೋ ನೆಪದಲ್ಲಿ ಆಗ ಭಸ್ಮಾಸುರ ತನ್ನ ತಲೆ ಮೇಲೆ ತನ್ನ ಕೈ ಇಟ್ಕೊಂಡೆ ಅವನು ಅಲ್ಲಿ ಭಸ್ಮವಾಗಿ ಬೂದಿ ಆಗ್ತಾನೆ. ಸೊ ಇದು ಚಿಕ್ಕದಾಗಿ ಆಗಿರುವಂತಹ ಇಲ್ಲಿನ ಸ್ಟೋರಿ. ನಿಮಗೆ ಬೇಕಂದರೆ ಇಲ್ಲಿ ಇದೆ, ಓದ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಬೇಕಾದ್ರೆ ಕೊಟ್ಟಿರ್ತೀನಿ.
ಸೊ ಇದು ಸೀತಿ ಬೆಟ್ಟದ ಪುರಾತನ ಹಳೆಯ ಕಾಲದ ಒಂದು ಸ್ಟೋರಿ. ಅದೇ ಬೆರಳುನ ಕೊಟ್ಟಿದ್ದು ಯಾಕೆ ಅನ್ನೋದ್ರ ಬಗ್ಗೆನೂ ಇದೆ. ಭಸ್ಮಾಸುರ ಅಲ್ಲಿ ಶಿವ ಯಾವ ಗುಹೆಯಲ್ಲಿ ಸೇರ್ಕೊಂಡೆ ಅಂದಾಗ ಜನ ಅಲ್ಲಿ ಹೆಬ್ಬೆರಳನ್ನ ತೋರಿಸ್ತಾರಂತೆ, ಈ ಕಡೆ ಈ ಗುಹೆ ಅಂತ ಹೇಳಿ. ಆಗ ಅವನ ಹೆಬ್ಬೆರಳನ್ನ ಕಟ್ ಮಾಡ್ತಾರೆ. ಅದೊಂದು ಪದ್ಧತಿ ಇದೆ. ಬಟ್ ಇವಾಗ ಆ ಪದ್ಧತಿ ಇಲ್ಲ. ದೇವರಿಗೆ ಹೂವುಗಳನ್ನ ಮಾತ್ರ ಅರ್ಪಿಸ್ತಾರೆ. ಸೊ ಇದು ಇಲ್ಲಿನ ದೇವಸ್ಥಾನದ ಒಂದು ಇತಿಹಾಸ.
ಹೋಗಮ್ಮ ಐಶು, ಸಾಕು ಒಂದು ಒಂದು ನಿಂತ್ಕೊಂಡ್ಬಿಟ್ಟೆಲ್ಲ.
ವಿಡಿಯೋ ಮಾಡ್ತೀನಿ.
ಫಸ್ಟೆಲ್ಲ ಗುಂಡಿಲ್ಲೇ ಓಡಿಸ್ತಾ ಇದ್ ನಾವು.
ಹ್ಮ್ ಹ್ಮ್ ಹ್ಮ್
ಸಿನಿ ಪ್ರಸಾದ
ಇಲ್ಲ ಮಾಮ,
ಹ್ಮ್.
ಕುತ್ಕೊಳ್ಳೋಣ ಅಲ್ವಾ ಹಂಗೆ.
ಬೆಲ್ಲೋಡಿಲ್ವಾ?
ಫಸ್ಟೆಲ್ಲ ಚೆನ್ನಾಗಿತ್ತು, ಕರೆಕ್ಟಾಗಿ ಯೂಸ್ ಮಾಡಿಲ್ಲ. ಇವಾಗ ಎಲ್ಲ ಗಲೀಜಾಗ್ಬಿಟ್ಟಿದೆ, ಬಂದ್ ಮಾಡ್ಬಿಟ್ರಲ್ಲ. ತಿಳ್ಕೊಂಡಿದ್ದು. ಮತ್ತೆ ನೀರು ಸಾಮಾನ್ಯ ಕೆಳಗೆ ಜಾಸ್ತಿ ಬರಲ್ಲ, ಎಲ್ಲ ಬೆಟ್ಟನೇ ಕುಡ್ಕೊಂಡ್ಬಿಡ್ತಿತ್ತು.
ಹ್ಮ್ ಹ್ಮ್
ಮಳೆ ಬಂದ್ರುನು
ಮತ್ತೆ ಇವಾಗ ಅಲ್ಲಿ ಲೇಟ್ ಆಗ್ಬಿಡ್ತಿದೆ ಗಂಗಮ್ಮನಿಗೆ. ಬಿಡ್ತಾರೆ ಜನ ಜಾಸ್ತಿ ಆದ್ರೆ ಬಿಡ್ತಾರೆ ರೋಡಿಂದ ಹೋಗಿ ಟೂರ್ ಹಾಕ್ತಾರೆ. ಬರೀ ಬರೀ ಗಂಗಮ್ಮ ದೇವಸ್ಥಾನದಲ್ಲಿ ಲೇಟ್ ಆಗೋದು ನಮ್ಗೆ. ಹೋಗ್ಬಿಡ. ಓಡ ಕೊಡಿ.
ನಡೀರಿ ನಡೀರಿ ಮಕ್ಕಳೇ.
ಅವ್ರನ್ನ.
ಇದೆ ಕೊಡೆ.
ಆಚೆ ಬಂದ್ಬಿಡ್ಲಾ?
ಹರಿ ಓಂ. ವೇದವಸ್ತ್ರಂ ದೇವಿ ಪಶುಪಂಸಾಭಿः ವೇದಭ್ಯಂ ವಸ್ಯಾಮಿ ಚಂದ್ರಮೌಳಿಭಿः
ಸರೋಜ.
ಸರ್ಜಮನಾನಂ ಯಃ ಓಂ ಶಂಕರೇರ್ವಂ ಶಿವರ್ವಂ ಪಾರ್ವತೇರ್ವಂ ಚಂಡಿಕರ್ವಂ ಗೌರೀರ್ವಂ ಜಗನ್ಮಾತರೇರ್ವಂ ಶಾಪರೇರ್ವಂ ಚಂದ್ರಚೂಡಾರ್ವಂ ತ್ರೇತರ್ವಂ ಶಾಂಭವಿರ್ವಂ ಸಿಂಹವಾಹನಾರ್ವಂ ಭೌತ್ರೇರ್ವಂ ಭವಿಷ್ಯತರ್ವಂ ಪಶ್ಯಾಮಿ. ಶ್ರೀಕರ್ಷೇಶ್ವರೇ ಶ್ರೀ ಮಹಾಶಕ್ತಿ.
ಸೊ ಇದು ನೋಡಿದ್ರಲ್ಲ ದೇವಸ್ಥಾನ, ಇದು ಗಂಗಮ್ಮ ತಾಯಿ ದೇವಸ್ಥಾನ. ಮೇಲಿರೋದು ಸೀತಾಭೈರವೇಶ್ವರ ದೇವಸ್ಥಾನ, ಕೆಳಗಡೆ ಇರೋದು ಹೆಣ್ಣು ದೇವರು. ಸೊ ಇಲ್ಲಿ ನಾವು ದೇವರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ನಾವು ಇಲ್ಲೇ ಪೂಜೆ ಮಾಡಿಸೋಂಥದ್ದು. ಈ ಪಕ್ಕದಲ್ಲೇ ಇನ್ನೊಂದು ಇತ್ತು ದೇವಸ್ಥಾನ ಹಳೇದು, ಬಟ್ ಇದನ್ನು ಹೊಸದಾಗಿ ಇವಾಗ ಕಟ್ಟಿರುವಂಥ ದೇವಸ್ಥಾನ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಯಾಕೆ ನೆಕ್ಸ್ಟ್ ಒಂದು ಒಳ್ಳೆ ಫನ್ ವೀಡಿಯೋ ಜೊತೆಯಲ್ಲಿ ಸಿಗ್ತೀನಿ. ನಾವು ಇನ್ನೂ ಇಲ್ಲಿಂದ ದೇವಸ್ಥಾನ ಮುಗಿಸ್ಕೊಂಡು ಇನ್ನೂ ಎಲ್ಲೆಲ್ಲೆಲ್ಲ ಪಯಣ ಮಾಡ್ತೀವಿ, ಹೋಗ್ತೀವಿ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you.
ಚಿಕ್ಕಮಂಗ.